ನಮಸ್ಕಾರ ರೀ ಎಲ್ಲ ಸೌಕರ್ ಮಂದಿಗೆ. ಸ್ವಿಗ್ಗಿದಾಗ ಮಾಡಿದ್ದು 30ನೇ ದಿನ ಐತಿ. ಆಲ್ರೆಡಿ ಡ್ಯೂಟಿಗೆ ಬಂದೀನಿ. ನಮ್ಮ ಭೈ ಅದನ್ರಿ, ಭೈ ಭಾರಿ ಮನುಷ್ಯ ಅದ. ಭೈ ಹೊಸ ಗಾಡಿ ತೊಗೊಂಡು ನಾ ಬಿ ಅದೇ ತೊಗೋಬೇಕಂತ. ನಾರ್ಮಲಿ ದುರ್ಗಾ ಪಡಲ್ಸ್ಕ ನಮಗೆಲ್ಲ ಮೊದಲ ಟೈಮಿಗೆಲ್ಲ 70-80 ರೂಪಾಯಿ ಕೊಡ್ತಿದ್ದ. ಈಗ ಖಾಲಿ 50 ರೂಪಾಯಿ ಕೊಡ್ಲಕತ್ತಾನ. ಹಾಂ, ಅಯ್ಯಪ್ಪ ನಗರಕ್ಕೆ 50 ರೂಪಾಯಿ ಪ್ಲಸ್ಸೇ ಕೊಡ್ತಿದ್ದೆ ಯಾವಾಗ ಬಿ. ಖಾಲಿ 38 ರೂಪಾಯಿ ಕೊಡ್ಲಕತ್ತಾನ. ಹಂಗೆ ಮಾಡ್ತೀರಿ ಏನು? ಆರ್ಡರ್ ಕೊಡ್ತಾನೆ, ಯಾರು ಒಬ್ಬರು ಬಿಲ್ಲ ನೋಡ್ರಿ. ಪೂರಾ ಖಾಲಿ. ನೀವು ಕೂಡ ಪಿಕಪ್ ಮಾಡ್ಕೊಂಡು ಬಂದ, ನೀವು ಪಿಕಪ್ ಮಾಡ್ಕೊಂಡು ಬರ್ರಿ. ಡೆಲಿವರಿ, ಊಟ ಡೆಲಿವರಿ ಮಾಡ್ಕೊಂಡು ಬಂದನ. ಅದು ಹೆಂಗೈತಿ, ಹುಚ್ಚು ಬಿಟ್ಟೈತಿ. ನೀವು ಫುಡ್ ಪ್ಯಾಕ್ ಯಾರು ಮಾಡ್ತಿಲ್ಲ, ಸ್ವಲ್ಪ ನೀಟಾಗಿ ಪ್ಯಾಕ್ ಮಾಡ್ರಪ್ಪ. ನೋಡ್ರಪ್ಪ, ಪಾಪ ನಮ್ದು ಎಷ್ಟು ಹೈರಾಣ ಐತಿ ಇಲ್ಲೆಲ್ಲ. ರಿಟರ್ನ್ ಆರ್ಡರ್ ಬಿದ್ದೈತಿ ರೀ, ತೊಗೊಳಕ್ ಬಂದೀನಿ. ಆಲ್ರೆಡಿ ಪಿಕಪ್ ಮಾಡ್ಕೊಂಡೀನಿ. ಸ್ಟೋರಿಗೆ ಹೋಗ್ಬೇಕಾರತ್ತೀನಿ. ಬ್ಯಾಟ್ರಿ ಒಂದು ಆಗೈತಿ, ಬ್ಯಾಟ್ರಿ ಓಪನ್ ಇರ್ತೈತಿ, ಹಾಕೊಂಡು ಹೋಗ್ಬರ್ರಿ. ಗಡಚರ್ ಬಂದೇನಿ ರೀ, ಬ್ಯಾಟ್ರಿ ಹಾಕೊಂಡು ಒಂದು ತೊಗೊಂಬರ್ರಿ. ನಾ ಆರ್ಡ್ರ್ ಕೊಟ್ಟಿರೋದು ರಿಟರ್ನ್ ತೊಗೊಂಡಿತ್ತು, ಕೊಟ್ಟೊಂಬರ್ರಿ. ತಲೆ ಖರಾಬ್ ಗೊತ್ತೀರಿ. ನಾ ಆರ್ಡರ್ ಕೊಡಂಗಿದ್ರೆ ಚಿಟ್ಟೆ ಸಿಕ್ಕು ನಂಗೆ. PG ಬಂದೇನಿ ರೀ. ಮೊಬೈಲ್ದಾಗ ಚಾರ್ಜಿಂಗ್ ಕೂಡ ಇದ್ದಿಲ್ಲ, ಜರ್ಕಿನ್ ಕೂಡ ಹಾಕೊಂಡು ಹೋಗಿದ್ದಿಲ್ಲ. ಹಾಕೊಂಡು ಹೋಗಿ ಹೋಗೊಂಬರ್ರಿ. ಮತ್ತೆ ಬಕ್ಕಳು ದಿನ ಆದ್ಮ್ಯಾಗ multi order ಕೊಟ್ಟನ್ರಿ, ಕೊಡಕ್ಕೆ ಬಂದೀನಿ. ಒಂದು ಫಸ್ಟ್ ಡೆಲಿವರಿ ಕಂಪ್ಲೀಟ್ ಮಾಡಿ ಇನ್ನೊಂದು ಆರ್ಡರ್ ಡೆಲಿವರಿ ಕೊಡಬೇಕು. ರಾಜಾಜಿದಾಗ ಐತಿ. ನಂಗೆ multi order ಹುಡುಕಿ ಯಾಕೆ ಬೇಸರ ಬರ್ತಾನೆ ಇದ್ರ ಕಾರಣಕ್ಕೆ. ಇಲ್ಲ, ಆರ್ಡರ್ ಜಲ್ದಿ ಕಂಪ್ಲೀಟ್ ಆಗ್ತಾವ, ಅದು ಮಾತು ಬೇರೆ. ಅರ್ನಿಂಗ್ ಆಗಲ್ಲ multi order ಹೊಡೋದು. ಆಯ್ತು ರೀ, ಲಾಸ್ಟ್ ಆರ್ಡ್ರ್ 1:30 ಆಗ್ಯದ ಈ ಸದ್ಯ ಟೈಮ. ರೂಮಿಗೆ ಹೋಗಿ ಮುಟ್ಟಕ್ಕೆ ಮತ್ತೆ 2 ಆಗ್ತದ. ಊಟ ಗೀಟ ಮಾಡ್ಬೇಕು, 2:30 ಆಗ್ತದ. ಆಯ್ತು ರೀ, ವಿಡಿಯೋ ಎಲ್ಲ ಮುಗಿಸ್ತೀನಿ ರೀ. ಗುಡ್ ನೈಟ್, ಶುಭರಾತ್ರಿ.